ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ First KPSC YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಪ್ರಮುಖವಾಗಿ PU college ಉಪನ್ಯಾಸಕರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ನೀಡಲಿದ್ದೇನೆ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಸಾವಿರಾರು PU college ಉಪನ್ಯಾಸಕ ಹುದ್ದೆಗಳು ಖಾಲಿ ಇದ್ದು, ಅದನ್ನು ಸದ್ಯದಲ್ಲೇ ನೇಮಕಾತಿ ಮಾಡಿಕೊಳ್ಳುವರಿದ್ದು, ಅದರ ಕುರಿತು ಯಾವೆಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ಹುದ್ದೆಗಳು ಖಾಲಿವೆ ಅಂತಕ್ಕಂಥ ಮಾಹಿತಿಯು ಈ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ನೀಡಲಿದ್ದೇನೆ. ಸ್ನೇಹಿತರೆ ನೋಡಿ, RTIಯಲ್ಲಿ ಅರ್ಜಿ ಹಾಕಿಬಿಟ್ಟು ಅಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ, ಅಂದರೆ PU ಕಾಲೇಜುಗಳಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತಕ್ಕಂಥದ್ದನ್ನು ನಾವು ಕೇಳಿದ್ವಿ. ಅದಕ್ಕೆ ಸಂಬಂಧಿಸಿದಂತೆ ಅವರು ಒಟ್ಟು ಸ್ಯಾಂಕ್ಷನ್ ಆಗಿರ್ತಕ್ಕಂಥ, ಮಂಜೂರು ಆಗಿರ್ತಕ್ಕಂಥ ಹುದ್ದೆಗಳು ಎಷ್ಟು, ಹಾಗೆ ಖಾಲಿ ಉಳಿದಿರ್ತಕ್ಕಂಥ ಹುದ್ದೆಗಳು ಎಷ್ಟು, ಇವಾಗ ಪ್ರೆಸೆಂಟ್ ಎಷ್ಟು ಹುದ್ದೆಗಳನ್ನು ಅವರು ನೇಮಕಾತಿ ಮಾಡಿಕೊಳ್ಳುವಲ್ಲಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಇದೆ. ನೋಡಿ ಸ್ನೇಹಿತರೆ, ಇಲ್ಲಿ ಕನ್ನಡಕ್ಕೆ ಸಂಬಂಧಿಸಿದಂತೆ ಸುಮಾರು 1441 ಹುದ್ದೆಗಳು ಮಂಜೂರಾಗಿರ್ತಕ್ಕಂಥದ್ದು. ಅದರಲ್ಲಿ 639 ಹುದ್ದೆಗಳು ಖಾಲಿ ಇದೆ. ಅದೇ ಮಾದರಿಯಾಗಿ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದಂತೆ 4038 ಹುದ್ದೆಗಳು ಖಾಲಿ ಇದ್ದು, 543 ಖಾಲಿ 43 ಹುದ್ದೆಗಳನ್ನು ತುಂಬಿಕೊಳ್ಳಲಿದ್ದಾರೆ. ಹಿಂದಿ ವಿಷಯಕ್ಕೆ ಸಂಬಂಧಿಸಿದಂತೆ 95 ಹುದ್ದೆಗಳು ಮಂಜೂರಾಗಿದ್ದು, 40 ಹುದ್ದೆಗಳು ಖಾಲಿ ಇದೆ. ಸೊ ತೆಲುಗು ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಹುದ್ದೆ ಶಾಂಕ್ಷನ್ ಆಗಿದೆ, ಇದುವರೆಗೂ ಫಿಲ್ ಮಾಡಿಲ್ಲ. ಮರಾಠಿಗೆ 7 ಇದೆ, 2 ಫಿಲ್ ಮಾಡಿದ್ದಾರೆ. ಉರ್ದು ಭಾಷೆಗೆ 81 ಹುದ್ದೆಗಳು ಶಾಂಕ್ಷನ್ ಆಗಿದ್ದು, 54 ಹುದ್ದೆಗಳನ್ನು ಭರ್ತಿ ಮಾಡಿದ್ದಾರೆ. ಸೊ ಅದೇ ಮಾದರಿ ಇತಿಹಾಸಕ್ಕೆ ಸಂಬಂಧಿಸಿದಂತೆ 1361 ಹುದ್ದೆಗಳು ಮಂಜೂರಾಗಿದ್ದು, 535 ಹುದ್ದೆಗಳು ಖಾಲಿ ಇರತಕ್ಕಂಥದ್ದು. ಎಕನಾಮಿಕ್ಸಿಗೆ ಸಂಬಂಧಪಟ್ಟಂತೆ 1362 ಹುದ್ದೆಗಳು ಖಾಲಿ ಇದ್ದು, 620 ಹುದ್ದೆಗಳು ಖಾಲಿ ಮಂಜೂರು, 1362 ಹುದ್ದೆಗಳು ಮಂಜೂರಾಗಿದ್ದು, 620 ಹುದ್ದೆಗಳು ತುಂಬಲಿಕ್ಕಿದ್ದಾವೆ. ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ, ಲಾಜಿಕ್ಕಿಗೆ ಸಂಬಂಧಪಟ್ಟಂತೆ, ಸೊ ಅದೇ ಮ್ಯೂಸಿಕ್ಗೆ ಸಂಬಂಧಿಸಿದಂತೆ ನೋಡಿ, ಅತಿ ಮುಖ್ಯವಾಗಿ ಇಲ್ಲಿ ಬಿಸ್ನೆಸ್ ಸ್ಟಡಿಗೆ ಸಂಬಂಧಪಟ್ಟಂತೆ 569 ಹುದ್ದೆಗಳು ಇನ್ನೂ ಖಾಲಿ ಹುದ್ದೆಗಳಿದ್ದಾವೆ, ಅದನ್ನು ಫಿಲ್ ಮಾಡ್ತಾರೆ. ಸೋಷಿಯಾಲಜಿಯಲ್ಲಿ 1183 ಹುದ್ದೆಗಳು ಮಂಜೂರಾಗಿದ್ದು, 547 ಹುದ್ದೆಗಳು ಇನ್ನು ಫಿಲ್ ಮಾಡಲವರಿದ್ದಾರೆ. ಪೊಲಿಟಿಕಲ್ ಸೈನ್ಸ್ಗೆ ಸಂಬಂಧಿಸಿದಂತೆ 438 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು, ಅದನ್ನು ಫಿಲ್ ಮಾಡ್ತಾರೆ. ಸೊ ಒಟ್ಟಾರೆಯಾಗಿ ಸಾಕಷ್ಟು ಹುದ್ದೆಗಳು ಕಾಲ್ಫಾರ್ಮ್ ಆಗಲಿವೆ ಸ್ನೇಹಿತರೆ. ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ 50%ರಷ್ಟು ಏನಪ್ಪ ಅಂತ ಹೇಳಿದರೆ ಇವರು ಫಿಲ್ ಮಾಡೋರಿದ್ದಾರೆ, 50%. ಈಗ 600 ಹುದ್ದೆ ಇದ್ದಿದೆ ಅಂದರೆ ಒಂದು 300 ಹುದ್ದೆಗಳನ್ನು ಫಿಲ್ ಮಾಡ್ತಕ್ಕಂಥದ್ದು. ಸೊ 500 ಹುದ್ದೆ ಇದೆ ಅಂದರೆ 250 ಹುದ್ದೆಗಳು ಫಿಲ್ ಮಾಡ್ತಕ್ಕಂಥದ್ದು. 400 ಹುದ್ದೆ ಇದೆ ಅಂದರೆ 200 ಹುದ್ದೆಗಳು ಫಿಲ್ ಮಾಡ್ತಕ್ಕಂಥ, ಈ ರೀತಿ ಒಳಗೆ ಹುದ್ದೆಗಳನ್ನು ಫಿಲ್ ಮಾಡ್ತಾರೆ. ಸೊ ಯಾರೆಲ್ಲರೂ ಏನು PU college ಉಪನ್ಯಾಸಕರಾಗಬೇಕಂತ ಆಸೆ ಇಟ್ಕೊಂಡಿದ್ದೀರಾ, ತಾವುಗಳೆಲ್ಲರೂ ಸ್ಟಡಿಯನ್ನು ಪ್ರಾರಂಭಿಸಿ. ಇದಕ್ಕೆ ಸಂಬಂಧಿಸಿದಂತೆ ಏನಪ್ಪ ಅಂತ ಹೇಳಿದರೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು, ಯಾರು ಎಕ್ಸಾಮ್ ನಡೆಸ್ತಾರೆ, ಇದನ್ನು ಕೆಇಎದವರು ಲಾಸ್ಟ್ ಕಳೆದ ಒಂದು ನೇಮಕಾತಿಯಲ್ಲಿ ಕೆಇಎ ಅವರಿಗೆ ಈ ಪರೀಕ್ಷೆಗಳನ್ನು ನೀಡಿದರು. ಕೆಇಎ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಆಹ್ವಾನಿಸಿ ಪರೀಕ್ಷೆಯನ್ನು ನಡೆಸಿಕೊಟ್ಟು ಕಟ್ಟುನಿಟ್ಟಾಗಿ ಕಾಲೇಜು ಉಪನ್ಯಾಸಕರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದರು. ಈ ಎಜುಕೇಷನ್ ಕ್ವಾಲಿಫಿಕೇಷನ್ ಅಂದರೆ ಕಂಪಲ್ಸರಿ ಬಿ.ಎಡ್ ಆಗಿರಲೇಬೇಕು. PU college ಉಪನ್ಯಾಸಕರಿಗೆ ಕಂಪಲ್ಸರಿ ಗೈಡ್ಲೈನ್. ಇವಾಗ ಕೆಲವೊಂದು ನಿಯಮಗಳು ಬದಲಾವಣೆ ಆಗಿರೋದ್ರಿಂದ PU ಉಪನ್ಯಾಸಕರಿಗೆ ಕಂಪಲ್ಸರಿ ಬಿ.ಎಡ್ ಆಗಿರಲೇಬೇಕು. ಬಿ.ಎಡ್ ಜೊತೆ MA, ನೀವು ಯಾವ ವಿಷಯಕ್ಕೆ ಅರ್ಹತೆ ಹೊಂದಿದರೆ ಆ ವಿಷಯಕ್ಕೆ ಸಂಬಂಧಿಸಿದಂತೆ MA ಆಗಿರಬೇಕು, ಮಾಸ್ಟರ್ ಆಫ್ ಆರ್ಟ್ಸ್ ಆಗಿರಬೇಕು, ಅಥವಾ ಬೇರೆ MSc ಇತರೆ ಸೈನ್ಸ್ ವಿಷಯಗಳಿಗೆ ಸಂಬಂಧಪಟ್ಟಂತೆ ಆ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕು. ಕೆಸೆಟ್ ಕಂಪಲ್ಸರಿ ಇಲ್ಲ ಇದಕ್ಕೆ, ಕೆಸೆಟ್ಟು ಕಂಪಲ್ಸರಿ ಇಲ್ಲ. ಪ್ರಮುಖವಾಗಿ ಎರಡು ಪತ್ರಿಕೆ ಇರ್ತದೆ, ಪತ್ರಿಕೆ 1 ಮತ್ತು 2, ಪತ್ರಿಕೆ 2 ಅಂತೇಳಿ. ಎರಡು ಪತ್ರಿಕೆಗಳು. ಈ ಎರಡು ಪತ್ರಿಕೆಗಳಲ್ಲಿ ತಮ್ಮ ವಿಷಯಕ್ಕೆ ಸಂಬಂಧಿಸಿದಂಥ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಗಳು ತಯಾರಾಗಿರ್ತಕ್ಕಂಥದ್ದು. ಸೊ ನೋಡಿ ಸ್ನೇಹಿತರೆ, ಈ ಅವಕಾಶವನ್ನು ಉಪಯೋಗ ಪಡ್ಕೊಳ್ಳಿ. ಯಾರೆಲ್ಲರೂ ಈಗ ಈ ಕಡೆ ಪ್ರಾಥಮಿಕ ಶಾಲಾ ಶಿಕ್ಷಕರು ಇರ್ಬೋದು, ಈ ಕಡೆ ಪ್ರೌಢಶಾಲಾ ಶಿಕ್ಷಕರಿರ್ಬೋದು, ಈ ಕಡೆ ಪದವಿ ಕಾಲೇಜು ಶಿಕ್ಷಕ, ಪದವಿ ಉಪನ್ಯಾಸಕರಿರ್ಬೋದು, ಇಷ್ಟು ಹುದ್ದೆಗಳು ಖಾಲಿಗಳಿದ್ದಾವೆ. ಯಾರೆಲ್ಲರೂ ಎಜುಕೇಷನ್ ಫೀಲ್ಡಲ್ಲಿ, ಟೀಚಿಂಗ್ ಫೀಲ್ಡಲ್ಲಿ ಆಸಕ್ತಿಯನ್ನು ಹೊಂದಿದ್ದೀರಾ, ತಾವುಗಳೆಲ್ಲರೂ ಅಭ್ಯಾಸವನ್ನು ಚುರುಕು ಮಾಡಿ. ಸಮಯಗಳು ತುಂಬ ಇರುವುದಿಲ್ಲ, ತುಂಬ ಕಡಿಮೆ ಸಮಯ ಇರ್ತದೆ. ಆ ಸಮಯದ ಅಷ್ಟರ ಒಳಗಡೆ ಅವರು ನೇಮಕಾತಿಯನ್ನು ಪ್ರಾರಂಭ ಮಾಡಲವರಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಸ್ಟಡಿಯನ್ನು ಚುರುಕುಗೊಳಿಸಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ First KPSCನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಧನ್ಯವಾದಗಳು.